ಅನ್ನೋ ವಿಚಾರವನ್ನ ನೋಡಿದ್ದೀರಪ್ಪ. ಎಲ್ಲ ಜೀವರಾಶಿಗಳಿಗೂ ಎಲ್ಲವಕ್ಕೂ ಆಧಾರವಾಗಿರ್ತಕ್ಕಂಥದ್ದು ಪೃಥ್ವಿನ ಐತೆ. ಎಲ್ಲವೂ ಪೃಥ್ವಿ ಮೇಲೆ ಹುಟ್ಟಿ ಬೆಳೆದು ಕೊನೆಗೆ ಪೃಥ್ವಿಯಲ್ಲೇ ಲಯವಾಗ್ತವ ಅನ್ನೋ ವಿಚಾರವನ್ನ ನೋಡಿದ್ದೀರಪ್ಪ. ಇವತ್ತಿನ ವಿಚಾರ ಆಪ್ ಸವನ ಆಪಸ್ತವನ ನಿರೂಪಣಾ ನುಡಿ. ಅಂದ್ರೆ ಶ್ರೀ ಗುರುಭ್ಯೋ ನಮಃ. ನುಡಿ ಒಂದು ಹತ್ತು. ಇನ್ನು ಎಲ್ಲರ ಜನ್ಮಸ್ಥಳವು ಎಲ್ಲ ಜೀವರ ಜೀವನವಾದ ನೀರು ಅಪೋ ನಾರಾಯಣ ನೆನೆಸಿದೆ. ಅಂದ್ರ ನಿನ್ನೆ ವಿಚಾರವಾಗಿ ಹುಟ್ಟಿ ಬೆಳೆಯೋದಕ್ಕ ಭೂಮಿ ಆಧಾರ ಆಗೈತಿ ಅಂತ ಹೇಳಿದ್ವಿ. ಇವತ್ ಈ ವಿಚಾರದೊಳಗ ಎಲ್ಲವೂ ಹುಟ್ಟಕ ಮೂಲ ಹುಟ್ಟಿಗೆ ಕಾರಣವಾಗಿರ್ತಕ್ಕಂಥದ್ದ ನೀರು ಅನ್ನೋ ವಿಚಾರವನ್ನ ಹೇಳ್ತತೆ. ಎಲ್ಲವಕ್ಕೂ ಇಲ್ಲಿ ನೀರು ಅಪೋ ನಾರಾಯಣ ನೆನೆಸಿದೆ ಅಂದ್ರ ಆಧಾರನ ಆಗಿದೆ. ಪೃಥ್ವಿಗೆ ಆಧಾರವಾದ ಆವರಣ ಜಲ, ಏಳು ಸಮುದ್ರಗಳು, ಸಮುದ್ರ ಜಲ, ಅನೇಕ ಮೋಡಗಳು, ಮೇಘ ಜಲ, ಹೀಗೆ ನೀರು ವಿಶ್ವದಲ್ಲಿ ಪ್ರಚಲಿತವಿದೆ. ನೀರು ಎಲ್ಲೆಲ್ಲಿ ತುಂಬ್ಕೊಂಡೈತಿ? ಸಪ್ತ ಸಾಗರ ಅಂದ್ರ ಏಳು ಸಾಗ ಸಾಗರದೊಳಗ ಸಮುದ್ರಗಳಾಗೈತಿ ಮತ್ತು ಅನೇಕ ಮೋಡಗಳಲ್ಲಿಯೂ ಕೂಡ ನೀರು ಐತಿ, ಅದೇ ಮೇಘ ಜಲವಾಗಿ ಬೀಳ್ತದ. ಹೀಗೆ ನೀರು ವಿಶ್ವದಲ್ಲಿ ಪ್ರಚಲಿತವಿದೆ. ಅದು ಭೂಮಿ ಮೇಲಿನೂ ಇದೆ, ಆಕಾಶದಲ್ಲಿಯೂ ಕೂಡ ಮೋಡಗಳ ರೂಪದಲ್ಲಿ ನೀರಿದೆ. ಬೇರೆ ಬೇರೆ ದೇಶಗಳಲ್ಲಿ ಎಷ್ಟೋ ಸಣ್ಣ ದೊಡ್ಡ ನದಿಗಳು ಹರಿಯುತ್ತಾ ಸಮುದ್ರಕ್ಕೆ ಕೂಡುವವು. ಅವು ಅಗಣಿತ ಮಹತ್ವದ ಪುಣ್ಯ ರಾಶಿಯೇ ಹೌದು. ಇಲ್ಲಿ ನೀರು ಇರೋದು ಮಹಾಪುಣ್ಯ. ಇಲ್ಲಿ ಹೆಂಗ್ ಎದಕ್ಕೊಂದು ಉದಾಹರಣೆ ಕೊಡ್ತಾರಂದ್ರ, ಭೂಮಿ ಮೇಲೆ ನೀರ್ ಐತಂದ್ರ ಸಕಲ ಜೀವರಾಶಿಗಳು, ಗಿಡ ಮರಗಳು, ಪ್ರಾಣಿಗಳು ಎಲ್ಲವೂ ಆನಂದದಿಂದ ಸಮೃದ್ಧಿಯಿಂದ ಇರ್ತಾವೋ. ಅದರಂತೆ ಯಾವ ಮನುಷ್ಯನ ಹೃದಯದೊಳಗ ಆತ್ಮಜ್ಞಾನದಿಂದ ತುಂಬಿರ್ತಾನೋ, ಭೂಮಿಯ ಮೇಲೆ ನೀರು ತುಂಬಿದಾಗ ಗಿಡ ಮರ ಪ್ರಾಣಿಗಳು ಜೀವರಾಶಿಗಳು ಆನಂದದಿಂದಿರುವಂತೆ ಯಾವ ಮನುಷ್ಯನ ಹೃದಯದಲ್ಲಿ ಆತ್ಮಜ್ಞಾನ ತುಂಬಿರ್ತತೋ ಆ ಮನುಷ್ಯನು ಕೂಡ ಆನಂದ ಭರಿತನಾಗಿ ಸಮೃದ್ಧಿ ಭರಿತನಾಗಿ ಇರ್ತಾನೆ ಅನ್ನೋ ಒಂದು ವಿಚಾರವನ್ನ ತಿಳಿಸ್ತಾರಪ್ಪ. ಈ ನದಿಗಳು ಸಣ್ಣ ನದಿಗಳು ದೊಡ್ಡ ನದಿಗಳು ಅಂತ ಒಂದ್ ಕಡಿದ್ದ ಮತ್ತೊಂದ್ ಕಡೆಗೆ ಹರಿಯುತ್ತಾ ಸಮುದ್ರಕ್ಕೆ ಕೂಡುತ್ತವು ಕೂಡುವವು. ಅವು ಅಗಣಿತ ಮಹತ್ವದ ಪುಣ್ಯ ರಾಶಿಯೇ ಹೌದು. ಈಗ ನಮಗ್ ನದಿ ನೀರ್ ಹರಿತಂದ್ರ ಅದು ಮಹಾ ಪುಣ್ಯನ. ಆ ನೀರ್ ಹರಿಯೋದ್ರಿಂದ ನಾವು ವ್ಯವಸಾಯಕ್ಕೆ ಬಳಕೆ ಮಾಡ್ಕೊಂತವಿ, ಕುಡಿಯೋದಕ್ಕೆ ಬಳಕೆ ಮಾಡ್ಕೊಂತವಿ. ಎಲ್ಲೆಲ್ಲಿ ನೀರ್ ಹರಿತೈತೋ ಅಲ್ಲೆಲ್ಲ ಕಾಡು, ಗಿಡ ಮರಗಳು, ಬೆಳೆ, ಜನರು ಎಲ್ಲರೂ ಸಮೃದ್ಧದಿಂದ ಇರ್ತಾರ. ಆ ನದಿ ನೀರ್ ಹರಿಯೋದ್ರಿಂದ ಮತ್ತ ಅದರ ಅಂತರ್ಜಲ ಮಟ್ಟದಿಂದ ಅದರ ಸುತ್ತ ಎಡ ಬಲ ಭಾಗದಲ್ಲೂ ಕೂಡ ಅದು ಎಲ್ಲಾ ತಾಗೂ ಕೂಡ ಅಂತರ್ಜಲ ಮಟ್ಟ ನೀರು ಇರೋದ್ರಿಂದ ಅದು ಎಲ್ಲರೂ ಸಮೃದ್ಧಿ ಇರೋದಕ್ಕ ಸಾಕಾರ ಆಗ್ತತೆ. ಆದ್ರಿಂದ ಈ ನದಿ ನೀರಿರೋದು ಇದು ಒಂದು ಪುಣ್ಯದ ರಾಶಿಯೇ ಹೌದು. ನದಿಗಳು ಗಿರಿಯಿಂದ ಕೆಳಗೆ ಧುಮುಕುತ್ತಾ, ಕೆಲವು ಕಡೆ ಇಕ್ಕಟ್ಟಿನಲ್ಲಿ ವಾರಿಗಟ್ಟುತ್ತಾ, ದಬ ದಬ ಕಳಕಳ ಎಂದು ಬೋರ್ಗರೆಯುತ್ತಾ ಹರಿಯುತ್ತಿದ್ದವು. ಅಲ್ಲದೆ ಅನೇಕ ಕಡೆಗೆ ಸಣ್ಣ ದೊಡ್ಡ ಹೊಂಡ ಬಾವಿ ಸರೋವರಗಳು, ದೊಡ್ಡ ದೊಡ್ಡ ಕೆರೆಗಳು ಸ್ವಚ್ಛ ನೀರಿಂದ ಹೊರಸೂಸುವವು. ಆ ಏನು ಗಿರಿಗಳಲ್ಲಿ ಅಂದ್ರ ಆ ಪರ್ವತಗಳಿಂದ ಹುಟ್ಟಿ ಬಂದಂತ ನದಿ ನೀರು ಅನೇಕ ಕಡೆಗಳಲ್ಲಿ ಹರಿದು ಹರಿದು ಬರ್ತದ. ಕೆಲವು ಕಡೆ ಪ್ರತಾಪಗಳನ್ನ ಸೃಷ್ಟಿ ಮಾಡಿದೆ. ಇವತ್ತು ಅದೇ ನೀರುಗಳಿಂದ ಆ ಅದೇ ನದಿ ನೀರುಗಳನ್ನ ಬಳಕನೆ ಬಳಕೆ ಮಾಡ್ಕೊಂಡು ವಿದ್ಯುತ್ತನ್ನ ಉತ್ಪಾದನೆ ಮಾಡ್ತಾರ. ಅನೇಕ ಕಾರ್ಯಗಳಿಗೆ ಅದು ಬಳಕೆಯಾಗ್ತದ. ಕೆಲವು ಕಡೆಗೆ ಗೋಮುಖದಿಂದ ಕಾವಲಿ ಹೋಗುವವು, ಎಷ್ಟೋ ಕಾಲುವೆ ಹರಿಯುವವು ಹಾಗೂ ಜರಿಗಳು ಜುಳು ಜುಳು ನೀರಿನಿಂದ ಸೂಸುವವು. ಗುಂಡ ಹಾಗೂ ಬಾವಿಗಳಲ್ಲಿ ನೀರು ಚಿಮ್ಮುವುದು. ಈ ರೀತಿ ನದಿಗಳು ನೀರು ಹರಿಯೋದ್ರಿಂದ ಭೂಮಿಯ ತುಂಬವು ನೀರು ಆವರಿಸಿರೋದ್ರಿಂದ ಆ ಅಂತರ್ಜಲ ಮಟ್ಟದಿಂದ ಅನೇಕ ಕೆರೆ ಬಾವಿಗಳು ಕೂಡ ವರ್ಷ ಪೂರ್ತಿ ನೀರಿನಿಂದ ಆವೃತವಾಗಿರ್ತವು. ಅಷ್ಟೆಲ್ಲ ನೀರು ತ ಆ ನೀರು ಇರೋದ್ರಿಂದ ಅಲ್ಲಿರ್ತಕ್ಕಂತ ಜನಜೀವನ, ಜೀವರಾಶಿಗಳು ಎಲ್ಲವೂ ಸಮೃದ್ಧಿಯಿಂದ ಇರ್ತವು. ಗುಡ್ಡ ಒಡೆದು ನೀರು ಹರಿಯುವುದು. ಹೀಗೆ ಜಗತ್ತಿನಲ್ಲಿ ನೀರಿನ ವಿವಿಧತೆ ಇರುತ್ತದೆ. ಗುಡ್ಡಗಳಿದ್ದಲ್ಲಿ ನೀರಿನ ಭಯಂಕರ ದಿಡುಗು ಬೀಳುವವು. ಎಷ್ಟೋ ಜರಿ ಕುಂಡಗಳು ನೀರು ಘಟಿಸುವವು. ಜಗದಲ್ಲಿಯ ಎಲ್ಲಾ ನೀರನ್ನು ಎಷ್ಟೆಂದು ಹೇಳೋಣ? ನೀರು ಕಟ್ಟಿ ಕಾರಂಜಿಗಳಲ್ಲಿ ತರಲೂಬಹುದು. ಗುಡ್ಡ ಗವ್ವಾರಗಳಲ್ಲಿ ನೀರಿನ ಎಷ್ಟೋ ಮಾಡವು ಕುಂಡ ಮಾಡವು ಕುಂಡ ಕದ್ದಾರಿಗಳಿದ್ದು ಬೇರೆ ಬೇರೆ ಲೋಕಗಳಲ್ಲಿ ನೀರು ಬೇರೆ ಬೇರೆ ರೀತಿಯಲ್ಲಿ ಇರ್ತದ. ಈ ನೀರು ಎಲ್ಲಾ ಕಡೆಗೂ ವಿವಿಧ ರೀತಿಯಲ್ಲಿ ವಿವಿಧ ಸ್ಥಳಗಳಲ್ಲಿ ಒಂದೊಂದು ರೀತಿಯಾಗಿ ಅದು ಇರ್ತದ. ಒಂದೊಂದ್ ಕಡೆ ಬೋರ್ ಗರೀತಿರ್ತತೆ, ಒಂದೊಂದ್ ಕಡೆ ಕಾರಂಜಿಯಾಗಿ ಬಳಕೆ ಮಾಡ್ಕೊಂಡಾರ, ಒಂದೊಂದ್ ಕಡೆಗೆ ವಿದ್ಯುತ್ ಉತ್ಪಾದನೆಗೆ ಬಳಕೆ ಮಾಡ್ಕೊಂಡಿದಾರೆ. ಅದು ಯಾವ ಬಳಕೆಗೆ ಬೇಕು ಅದಕ್ಕ ಬಳಕೆ ಮಾಡ್ಕೊಂತಾರ. ಮೀನು ಸಾಕಾಣಿಕೆಗೆ ಆಗ್ಬೋದು, ಅಥವಾ ಅಂತರ್ಜಲ ಮಟ್ಟದ ಸಾಕಾಣಿಕೆಗೆ ಆಗ್ಬೋದು, ಕುಡಿಯ ನೀರಿಗೆ ಆಗ್ಬೋದು, ಕಾರ್ಖಾನೆಗಳಿಗೆ ಆಗ್ಬೋದು. ಅದನ್ನ ಅನೇಕ ರೀತಿಯಾಗಿ ಅದನ್ನ ಬಳಕೆ ಮಾಡ್ಕೊಂತಾರ. ಲೋಕದೊಳಗ ಅದನ್ನ ಎಲ್ಲಾ ರೀತಿ ಹೆಂಗ್ ಬೇಕಂಗ ತಮ್ಮ ಅನುಕೂಲಕ್ಕಾಗಿ, ಜಗತ್ತಿನ ಜನಜೀವನದ ಅನುಕೂಲಕ್ಕಾಗಿ ಅವೆಲ್ಲವೂ ಕೂಡ ಅದಾವು.
ನುಡಿ ಹನ್ನೊಂದು ಹದಿನಾರು. ಶಾಸ್ತ್ರಕಾರರು ಅಪಾರ ಮಹಿಮೆ ವರ್ಣಿಸಿದ ತೀರ್ಥಗಳು ಒಂದಕ್ಕಿಂತಲೂ ಒಂದು ಅತ್ಯಂತ ಪವಿತ್ರವೂ ಪುಣ್ಯಪ್ರದವೂ ಆಗಿದೆ. ಈ ನೀರು ಶಾಸ್ತ್ರಕಾರಂದ್ರ ಮಹಾತ್ಮರಂದ್ರ ತಿಳಿದಂತವ್ರು ಈ ನೀರುಗಳು ಪುಣ್ಯ ಅದವು, ಇಂಥ ನೀರುಗಳಗ ಸ್ನಾನ ಮಾಡಕಂತ ಈಗೇನ್ ಕುಂಭಮೇಳ ಅದ ಪ್ರಯಾಗರಾಜ್ ಅಂತೆಲ್ಲ ನಡೀತಲ್ಲ, ಇದೇ ನೀರಿನ ಪುಣ್ಯದಿಂದನ ಗಂಗಾ ಸ್ನಾನಂ ತುಂಗಾಪಾನಂ ಅಂತ ಹೇಳ್ತಾರ. ಅಂದ್ರ ಆ ನೀರಿನಲ್ಲಿ ಅದು ಹಲವಾರು ಸ್ಥಳಗಳಲ್ಲಿ ಹಲವಾರು ಮಣ್ಣುಗಳಲ್ಲಿ ಹರಿದು ಬರೋದ್ರಿಂದ, ಹಲವಾರು ಮಣ್ಣಿನ ಗುಣಗಳು ನೀರಿನಲ್ಲಿ ಸೇರಿರೋದ್ರಿಂದ ಅವಕ್ಕ ಕೆಲವು ರೋಗ ನಿರೋಧಕ ಶಕ್ತಿಯನ್ನ ಹೊಂದಿರ್ತಾವವು. ಯಾಕಂದ್ರ ಆ ಮಣ್ಣಿನಾಗಿರ್ತಕ್ಕಂಥ ಯಾವ ಮಣ್ಣಿನಲ್ಲಿ ಆ ನೀರ್ ಹರಿದು ಬರ್ತತೋ ಆ ಮಣ್ಣಿನ ಗುಣವನ್ನೇ ಅದು ನೀರು ಹೊಂದಿರ್ತತಿ. ಆ ನೀರನ್ನು ಹೊಂದಿರೋದ್ರಿಂದ ಕೆಲವು ತೀರ್ಥ ಅಂದ್ರೆ ಕುಡಿಯೋದಕ್ಕೂ ಯೋಗ್ಯ ಇರ್ತದ, ಅದ್ರಾಗೂ ರೋಗ ನಿರೋಧಕ ಶಕ್ತಿ ಇರ್ತದ, ಕೆಲವು ಸ್ನಾನಕ್ಕೂ ಯೋಗ್ಯ ಆಗ್ತದ. ಅಂತ ನೀರುಗಳಲ್ಲಿ ಸ್ನಾನ ಮಾಡೋದ್ರಿಂದ ಚರ್ಮಕ್ಕೆ ಸಂಬಂಧಪಟ್ಟ ಕೆಲವು ಸಣ್ಣ ಪುಟ್ಟ ರೋಗಗಳು, ಕಾಯಿಲೆಗಳು, ಚರ್ಮ ರೋಗವು ನಿವಾರಣೆ ಆಗ್ತವ. ಅದರಿಂದ ಅವಕ್ಕ ಪುಣ್ಯ ಸ್ಥಳ, ಪುಣ್ಯ ಕ್ಷೇತ್ರ, ಅದಕ್ಕ ಗಂಗಾ ಸ್ನಾನಂ ತುಂಗಾಪಾನಂ ಅಂತ ಹೇಳ್ತಾರ. ಇಂಥ ತೀರ್ಥಗಳಲ್ಲಿ ಪುಣ್ಯ ಜಲ ಎಷ್ಟು ಸ್ಥಾನಗಳಲ್ಲಿ ಶೀತ ಶೀತಲ ಜಲ, ಅದರಂತೆಯೇ ಅಲ್ಲಲ್ಲಿಯೇ ಎಷ್ಟೋ ಉಷ್ಣ ಜಲವೂ ಇರುತ್ತದೆ. ಬಳ್ಳಿಯಲ್ಲಿ ನೀರಿದೆ, ಹೂ ಹಣ್ಣಿನಲ್ಲಿ ನೀರಿದೆ, ಕಂದ ಮೂಲಗಳಲ್ಲಿ ಗುಣಕಾರಿ ನೀರಿದೆ. ಸಳವು ನೀರು, ಉಪ್ಪು ನೀರು, ಕಹಿ ನೀರು, ಸಿಹಿ ನೀರು ಮುಂತಾಗಿ ಬೇರೆ ಬೇರೆ ಸ್ಥಳಗಳಲ್ಲಿ ಬೇರೆ ಬೇರೆ ರುಚಿಯ ನೀರಿದೆ. ಈ ನೀರನ್ನೋದು ಆಗ್ಲೇ ನಾವ್ ಹೇಳಿದ್ವಲ್ಲ, ಯಾವ್ಯಾವ ಸ್ಥಳಗಳಲ್ಲಿ ಯಾವ್ಯಾವ ಮಣ್ಣಿನಲ್ಲಿ ಹರಿತದೋ ಆ ಗುಣವನ್ನ ಇದು ಹೊಂದಿರ್ತತೆ. ಮತ್ತೆ ಕೆಲವು ಕಡೆ ನೀರು ಸೌಳ್ ನೀರು ಅಂತಾರೆ, ಸೌಳ್ ನೀರು ಇದು ಕುಡಿಯಕ್ ಬರಲ್ಲಪ್ಪ ಅಂತಾರೆ. ಇನ್ನು ಕೆಲವು ಕಡೆ ನೀರು ಇದು ಬ್ಯಾಳೆ ಬೇಸಕ್ ಚಲೋ ಐತಪ್ಪ ಅಂತಾರ. ಏ ಇಂಥ ನೀರಾಗ ಅರ್ಬಿ ತೊಳೆದ್ರ ಅರ್ಬಿ ಸ್ವಚ್ಛ ಆಕಾವ್ ನೋಡ ಅಂತಾರ. ಇನ್ನೊಂದ್ ಕಡೆ ಇಂಥ ನೀರಾಗ ಜಳಕ ಮಾಡಿದ್ರ ಅದು ಸ್ವಚ್ಛ ಆಗ್ತದಂತಾರ. ಒಂದೊಂದ್ ಒಂದೊಂದ್ ಕಡೆ ನೀರಿನಿಂದ ಒಂದೊಂದು ಗುಣಗಳಿರ್ತಾವು. ಮತ್ತ ಕಬ್ಬಿನ ರಸ, ಹಣ್ಣುಗಳು, ವಿವಿಧ ರಸ, ಹಾಲು ಇತ್ಯಾದಿ, ಜೇನುತುಪ್ಪ, ಪಾರಜ, ಬೆಲ್ಲದ ಕಾಕವಿ ಮುಂತಾದವೆಲ್ಲವೂ ನೀರಿನ ಪ್ರಕಾರವೇ ಆಗಿದೆವು. ಇವೆಲ್ಲವೂ ಕೂಡ ಏನ್ ಈ ದ್ರವರೂಪದಾಗಿರ್ತಕ್ಕಂಥವು ಏನೆಲ್ಲ ಅದಾವಲ್ಲ, ಪಾನೀಯಗಳಾಗ್ಲಿ, ಈ ಕಬ್ಬಿನ ರಸ, ಹಣ್ಣಿನ ರಸ, ಇವೆಲ್ಲವೂ ಕೂಡ ಆ ನೀರನ್ನೇ ಅವಕ್ಕ ಆಧಾರವಾಗಿದೆ. ಅಷ್ಟೇಕೆ ಮುತ್ತುಗಳಿಗೆ ನೀರಿರುವುದು, ರತ್ನಗಳಲ್ಲಿ ನೀರು ಥಳಥಳಿಸುವುದು, ಮತ್ತೆ ಶಾಸ್ತ್ರಗಳಲ್ಲಿ ಬೇರೆ ಬೇರೆ ಗುಣದ ನೀರಿದೆ.
ಈ ಕೆಲವು ಮುತ್ತು ರತ್ನಗಳಲ್ಲಿ ಕೂಡ ನೀರಿನ ಅಂಶ ಇದೆ. ನಾವ್ ಏನಾದ್ರೂ ಕುಲುಮಿಗೆ ಕೆಲವು ಆಯುಧಗಳನ್ನ ಮಾಡ್ಸಕ್ ತಗೊಂಡ್ ಹೋದ್ವಿ ಅಂದ್ರು ಕೂಡ ಅವಕ್ಕೂ ಮಿತವಾಗಿ ನೀರ್ ಕುಡಿಸ್ಬೇಕಂತಾರ. ಅವಕ್ಕೂ ಮಿತವಾಗಿ ನೀರ್ ಕುಡಿಸಿದ್ರ ಅದು ಬಾಯಿ ಗಾಢ ಮಂಡಾಗೋದಿಲ್ಲ, ಇದಾಗೋದಿಲ್ಲ ಅನ್ನೋ ವಿಚಾರಕ್ಕ ಅಲ್ಲಿ ಕೂಡ ನೀರ್ ಬಳಕೆ ಆಗ್ತದ. ಈ ರತ್ನ ಮುತ್ತು ರತ್ನಗಳು ಈ ಅಕ್ಕಸಾಲಿಗರು ಅವರು ಇದು ಮಾಡ್ಬೇಕಾರ ಅವರು ಕೆಲವರು ಲೋಹಗಳಿಗೆ ನೀರ್ ಕುಡಿಸ್ತಾರ. ಆ ಲೋಹಗಳಿಗೆ ನೀರ್ ಕುಡಿಸೋದ್ರಿಂದ ಅವು ಮೇಲ್ಪದರು ಅದೇ ಅಂಶವಾಗಿರ್ತತಿ. ಈಗ ಬೇರೆ ಯಾವ್ದೋಕ ತಾಮ್ರ ಅಂತಿಂತವಕ್ಕ ಬೆಳ್ಳಿ ನೀರ್ ಕುಡಿಸಿದ್ರ ಅಂದ್ರ ಮೇಲ್ಪದ್ರ ಬೆಳ್ಳಿ ಕಾಣ್ತತಿ. ಅದೇ ಬೆಳ್ಳಿ ಇದಕ್ಕ ಮೇಲೆ ಬಂಗಾರದ ನೀರ್ ಕುಡಿಸಿದ್ರಂದ್ರ ಮೇಲ್ ಬಂಗಾರದ ರೂಪವೇ ಅದು ಕಾಣ್ತತಿ. ಅದು ವಿವಿಧ ರೀತಿಯಲ್ಲಿ ಬಳಕೆ ಮಾಡುವುದರಿಂದ ಅದು ತಳತಳಿಸುವುದು. ಮತ್ತು ಶಾಸ್ತ್ರಗಳಲ್ಲಿ ಬೇರೆ ಬೇರೆ ಗುಣದ ನೀರಿದೆ. ಇಲ್ಲಿ ಶಾಸ್ತ್ರಗಳಲ್ಲಿ ಕೆಲವು ನೀರ್ ಇರ್ತದೆ. ಸಾಮಾನ್ಯ ನೀರನ್ನ ತಗೊಂಡೋಗಿ ಮಂತ್ರಶಕ್ತಿಯಿಂದ ಆ ನೀರಿಗೆ ಆ ನೀರು ಆ ಮಂತ್ರಶಕ್ತಿಯಿಂದ ಬೇರೆ ಗುಣವನ್ನು ಹೊಂದುತ್ತದೆ. ಕೆಲವ್ರಿಗೆ ಏನ್ರ ಹಿಂಗ ಆಗೇತಪ್ಪ ಅಂದ್ರ, ಏ ಮಖಕ್ ಒಂದಿಷ್ಟ್ ನೀರ್ ಹೊಡ್ರಿ ಅಂತಾರ, ಏ ಸ್ವಲ್ಪ ಮಖದ ಮ್ಯಾಕ್ ನೀರ್ ಸಿಮಿಸ್ರಪ್ಪ ಅಂತಾರ, ಏ ಮನಿಗ್ ಒಂದಿಷ್ಟ್ ಅದೇ ನೀರ್ನ ಚರ್ಗ ಉಗ್ರಿಪ್ಪ ಅಂತಾರ, ಏ ಕಣಕ್ ಕೊಟ್ ಚರ್ಗ ಒಯ್ದೇನ್ ಹೊಲಕ್ ಕೊಟ್ ಚರ್ಗ ಉಗ್ಗಿದ್ರೇನ್ ಅಂತಾರ. ಮತ್ತ ಆ ನೀರನ್ನ ಇಂತಿಂತದಕ್ಕಾದ್ರ ಇಂತಿಂತದೇ ಬಳಕೆ ಮಾಡ್ಬೇಕನ್ನೋ ಅಂಶನೂ ಕೂಡ ಅದೆಲ್ಲದು ನೀರಿನಿಂದನ ಆಗಿರ್ತದ. ನುಡಿ ಹದಿನೇಳು ಇಪ್ಪತ್ಮೂರು. ವೀರ್ಯ, ರಕ್ತ, ಜೊಲ್ಲು, ಮೂತ್ರ, ಬೆವರು ಮುಂತಾದ ನೀರಿನ ಅನೇಕ ವಿಧದ ಪರಿಣಾಮವಿರುತ್ತದೆ. ವಿವರಿಸಿ ನೋಡಿದರೆ ಅದು ಸ್ಪಷ್ಟವಾಗುವುದು. ನಾವಿಲ್ಲೇನ ವೀರ್ಯ ಅಂತವಲ್ಲ, ಈ ಪಿಂಡಜಗಳು ಹುಟ್ಟೋದಕ್ಕ ಜನನಕ್ಕ ಕಾರಣವಾಗಿರ್ತಕ್ಕಂಥದ್ದು ಅದು ವೀರ್ಯನೇ. ಅದರಿಂದ ಜೀವಿಗಳ ಜನನ ಆಗ್ತದ, ಗರ್ಭ ಧರಿಸ್ತದ. ಮತ್ ರಕ್ತ, ಜೊಲ್ಲು, ಮೂತ್ರ, ಬೆವರು ಇವೆಲ್ಲವೂ ನೀರಿನ ಅಂಶವೇ ಇರ್ತವು. ಅದು ನೀರೇ ಆ ಕಾರ್ಯವನ್ನ, ಪರಿಣಾಮ ಕಾರ್ಯವನ್ನ ಅದು ಮಾಡ್ತತೆ. ಇದನ್ನ ನಮ್ಮೊಳಗ ನಾವು ವಿವರಿಸಿ ನೋಡಿದಾಗ ಗೊತ್ತಾಗ್ತದ ನೀರಿನ ಕಾರ್ಯ ಏನು ಅನ್ನೋದು. ದೇಹವು ಕೇವಲ ನೀರಿನದೇ ಹಾಗೂ ಜಗತ್ತಾದರೂ ನೀರಿನದೇ ಇದೆ. ನಮ್ಮ ದೇಹದಲ್ಲಿ ಕೂಡ ಎಪ್ಪತ್ತೆಂಟು ಪರ್ಸೆಂಟ್ ಎಪ್ಪತ್ತೆರಡು ಪರ್ಸೆಂಟ್ ನೀರ ಐತಿ ಅಂತ ಐತಿ. ಮತ್ ಭೂಮಿ ಮೇಲೆ ನೋಡಿದ್ರು ಕೂಡ ಮುಕ್ಕಾಲು ಭಾಗ ನೀರ ಐತಿ. ಭೂಮಿ ಒಳಗೂ ನೀರೈತಿ, ಭೂಮಿ ಮೇಲೆ ಸಾಗರಗಳಲ್ಲಿ ನೀರೈತಿ, ಮತ್ತೆ ಮೋಡಗಳಾದ್ರೂ ಕೂಡ ನೀರಿನಿಂದನೇ ಆವೃತವಾಗಿದ್ದಾವೆ. ಅಷ್ಟೇ ಏಕೆ, ಚಂದ್ರಮಂಡಲ ಸೂರ್ಯಮಂಡಲಗಳಾದರೂ ನೀರಿನಿಂದಲೇ.
ಉಪ್ಪು ಸಮುದ್ರ, ಹಾಲಿನ ಸಮುದ್ರ, ಸುರ ಸಮುದ್ರ, ತುಪ್ಪದ ಸಮುದ್ರ, ಮೊಸರಿನ ಸಮುದ್ರ, ಕಬ್ಬಿನ ರಸದ ಸಮುದ್ರ ಮತ್ತು ತಿಳಿ ನೀರಿನ ಸಮುದ್ರ. ಹೀಗೆ ನೀರು ಮೊದಲಿನಿಂದಲೂ ಕೊನೆಯವರೆಗೂ ಬಂದಿದೆ. ಇದು ನೀರು ಎಲ್ಲೆಲ್ಲಿ ತುಂಬಿದೆ? ಜೀವಿಗಳ ಜನನದಿಂದ ಹಿಡಿದು ಈ ಸಾಗರದೊಳಗು ಉಪ್ಪು ನೀರಿನ ಸಮುದ್ರ, ಕೆಂಪು ನೀರಿನ ಸಮುದ್ರ, ಸಿಹಿ ನೀರಿನ ಸಮುದ್ರ, ಹಿಂಗ ಅನೇಕ ಸಾಗರಗಳು ಅದಾವ, ಸಮುದ್ರಗಳು ಅದಾವು. ಈ ರೀತಿಯಾಗಿ ಅದು ಎಲ್ಲದಕ್ಕ ಆಗೈತೆ. ತಿಳಿ ನೀರಿನ ಸಮುದ್ರ, ನೀರಿನ ಮೊದಲಾದ ಮೊಸರಿನ ಸಮುದ್ರ, ಈಗ ಅನೇಕ ಸಮುದ್ರಗಳಾಗಿದೆ ಇದವು. ಕಬ್ಬಿನ ರಸದ ಸಮುದ್ರ. ಈಗ ಕಬ್ಬಿನ ರಸದ ಸಮುದ್ರ ಅಂದ್ರ ಆ ಭೂಮಿಯೊಳಗ ಎಲ್ಲಾ ಅಂಶಗಳು ಅದ್ರೊಳಗ ಈ ರೀತಿ ಗುಣಗಳನ್ನ ಹೊಂದಿ ಆ ನೀರ್ ಇರ್ತದ. ನಾವು ಯಾವ ಬೆಳೆಯನ್ನು ಬೆಳಿತಾವೋ, ಯಾವ ಬೀಜವನ್ನ ಹಾಕ್ತಾವೋ ಆ ಬೀಜಕ್ಕ ಅದು ಯಾವ ಅಂಶದ ನೀರು ಬೇಕ ಅದು ಅದನ್ನ ತಗಂದು ಅದನ್ನ ನಮಗ್ ಕೊಡ್ತದ. ಕಬ್ಬಾದ್ರ ಸಿಹಿ ಅಂಶ ತಗಂದ್ ನಮಗೆ ಸಿಹಿ ಕೊಡ್ತದ. ಇನ್ನು ಕೆಲವು ಗಿಡ ಮರ ಬಳ್ಳಿಗಳು ಆ ಬೀಜದಾಗ ಯಾವ ಗುಣ ಇರ್ತತೋ ಅದನ್ನ ನೀರ್ ತಗಂದು ಅದ ಅದನ್ನ ಕೊಡ್ತತಿ. ಹುಣಸಿ ಮರ ಹುಣಸಿ ತಗಂದು ಹುಣಸಿ ಹುಳಿ ಅಂಶವನ್ನ ಕೊಡ್ತತ. ನಿಂಬಿದು ನಿಂಬಿ ಅಂಶವನ್ನ ಕೊಡ್ತತ. ಹಲಸು ಮಾವು ಅದು ಆ ಅಂಶಗಳನ್ನ ಕೊಡ್ತತ. ಇದಕ್ಕ ಅಕ್ಕಮಹಾದೇವಿ ಅವರು ಒಂದ್ ಹೇಳ್ತಾರ, ಎಳೆ ನಿಂಬು ಮಾವಿನ ಹಲಸಿನ ಮರಕ್ಕೆ ಆ ಎಳೆ ನಿಂಬು ಮಾವಿನ ಮರಕ ಹುಳಿ ನೀರೆರೆದವರ್ಯಾರಯ್ಯ, ಹಲಸು ಮಾವಿನ ಮರಕ್ಕೆ ಸಿಹಿ ನೀರೆರೆದವರ್ಯಾರಯ್ಯ ಅಂತ ಹೇಳ್ತಾರ. ಅಂದ್ರೆ ಇವೆಲ್ಲವೂ ಆ ಚೈತನ್ಯ ಸ್ವರೂಪದಿಂದ ಈ ಪಂಚಭೂತಗಳ ಕಾರ್ಯ ನಡೀತದ. ಅವು ಅವುಗಳ ಗುಣಗಳೊಂದಿಗೆ ಅವು ಹೋದವು. ಮತ್ತ ನಾವು ಯಾವ ಬೀಜವನ್ನ ಹಾಕ್ತವೋ ಆ ಬೀಜದ ಗುಣದ ಆಧಾರದ ಮೇಲೆ ಆ ನೀರನ್ನ ಅದು ತಗಂದು ಆ ರೀತಿ ಅದು ಮೇಲಿನ ಫಲವನ್ನ ಕೊಡ್ತದ. ನೀರು ಬೀಜಗಳಿಗೆ ಕೂಡಿ ಅದರದರ ರುಚಿ ತೆಗೆದುಕೊಂಡು ಸಿದ್ಧವಾಯಿತು. ಕಬ್ಬಿನಲ್ಲಿ ಬಲು ಸೊಗಸಾದ ಮಧುರ ರಸವಾಯಿತು. ಅಷ್ಟೇ ಏಕೆ, ಈ ಶರೀರವೇ ನೀರಿನ ಮೂಟೆ ಗಂಟಾಗಿದ್ದು ಆಮೇಲೆಯಾದರೂ ಅದಕ್ಕೆ ನೀರೇ ಬೇಕು. ಈ ಶರೀರ ಅನ್ನೋದು ಕೂಡ ಇದು ನೀರಿನ ಗಂಟು. ಈ ಗಂಟನಾಗ ಒಂದೀಟ್ ತೂತ್ ಬಿತ್ತಂದ್ರ ಹೊರಗರಿಯದ ನೀರಿನ ಅಂಶನ ಮೊದಲು ರಕ್ತದ ರೂಪದಾಗಿ ಅದು ಹರಿತೈತಿ. ಇದು ಕೂಡ ಈ ದೇಹ ಅನ್ನೋದು ಕೂಡ, ಈ ಪ್ರಾಣಿಗಳ ದೇಹ ಅನ್ನೋದು ಕೂಡ ಇದು ಒಂದು ನೀರಿನ ಗಂಟೆನೆ ಆಗಿರ್ತತಿ, ಮೂಟೆನೆ ಆಗಿರ್ತದ. ಆಮೇಲೆ ಯಾವ್ದ್ರ ಇದಕ್ಕೆ ನೀರು ಬೇಕು. ನೀರಿನ ಉತ್ಪತ್ತಿಯ ವಿಸ್ತಾರವನ್ನು ಎಷ್ಟಂತರ ಹೇಳೋಣ. ನೀರೇ ತೇಲಿಸುವುದು, ನೀರೇ ಮುಳುಗಿಸುವುದು ಹಾಗೂ ಅನೇಕ ಪ್ರಕಾರದ ಸುಖ ಕೊಡುವುದು. ನೀರಿನ ಬಗ್ಗೆ ವಿಚಾರ ಮಾಡಿ ನೋಡಿದಷ್ಟು ಅದ್ಭುತವಿರುತ್ತದ. ಈ ನೀರಿನ ಅದ್ಭುತ ಎಷ್ಟೈತಂದ್ರ ಇದು ವಿಚಾರ ಮಾಡಿದಷ್ಟು ಮಾಡಿದಷ್ಟು ಇದು ತಿಳಿತದ. ನಮ್ಮನ್ನ ಲಕ್ಷಾಂತರ ಟನ್ ಭಾರ ಹೊರುವಂತ ಹಡಗನ್ನ ಹೊತ್ಕೊಂಡ್ ಸಾಗುವಂತದ್ದು ಅದೇ ನೀರ.
ನಮಗ್ ಈಜ್ ಬಂತಂದ್ರ ನೀರಾಗ ಮ್ಯಾಲ್ ತೇಲ್ಸೋದು ಅದೇ ನೀರ. ಈಜು ಬರ್ಲಿಲ್ಲ ಅಂದ್ರ ನಮ್ಮನ್ನು ಮುಳುಗಿಸಿ ಪ್ರಾಣ ತೆಗೆಯೋದು ಅದೇ ನೀರ. ಹಡಗಿನೊಳಕ ನೀರು ಹೋದಂದ್ರ ಹಡಗು ಮುಳುಗ್ಸೋದು ಅದೇ ನೀರ. ನೀರು ಒಳಗ್ ಹೋಗ್ಲಿಲ್ಲ ಅಂದ್ರ ತೇಲ್ಸೋದು ಅದೇ ನೀರ. ಈ ನೀರಿಗೆ ಒಂದು ಇದಕ್ ಒಂದು ಉದಾಹರಣೆ ಕೊಡ್ತಾರ. ಆ ಸಾಗರದೊಳಗಿದ್ದ ನೀರು, ಅಖಂಡವಾಗಿದ್ದಂತ ನೀರು ಲಕ್ಷಾಂತರ ಟನ್ ಭಾರ ಹೊರುವಂತ ಚೈತನ್ಯವನ್ನು ಹೊಂದದ. ಅದೇ ಅದನ್ನ ಬೇರೆ ಮಾಡಿ ಒಂದ್ ಹನಿ ತೆಗೆದು ನಾವು ಕಡೆಗೆ ಹಾಕಿದ್ರೆ ಕ್ಷಣ ಮಾತ್ರದೊಳಗ ಮರೆಯಾಗಿ ಹೋಗ್ತದೆ, ಅದಕ್ಕೇನು ಶಕ್ತಿ ಇಲ್ಲ. ಅದೇ ಅದ ಹನಿ ಹನಿ ಸೇರಿ ಏಕವಾಗಿ ಸಾಗರವಾಗಿತ್ತಂದ್ರ ಲಕ್ಷಾಂತರ ಟನ್ ಭಾರ ಹೊರುವ ಸಾಮರ್ಥ್ಯ ಬರ್ತತಿ. ಆ ಒಂದ್ ಹನಿ ಕಡೆಗೆ ತೆಗೆದು ಅನಗ್ಸಿದ್ರ ಅದಕ್ಕೆ ಯಾವ ಸಾಮರ್ಥ್ಯನೇ ಇಲ್ಲ. ಅಂದ್ರ ಅರ್ಥಾತ್ ಇದು ನಮ್ಮ ಇದಕ್ ಏನ್ ಉದಾಹರಣೆ ಏನ್ ಹೇಳ್ಬೇಕಾಗ್ತದಂದ್ರ, ನಾವು ಆ ಮಹಾಸಾಗರದಂತಿರುವ ಆತ್ಮನೇ ನಾನೆಂದು ತಿಳಿದಾಗ, ಆ ಅಖಂಡವೇ ತಾನೆಂದು ತಿಳಿದಾಗ ಅನಂತ ಶಕ್ತಿಯು ನಮ್ಮೊಳಗೆ ಇದೆ ಅಂತೇಳಿ ಮಹಾತ್ಮರು, ವಿವೇಕಾನಂದನಂತ ಮಹಾತ್ಮರು ಹೇಳ್ತಾರ. ಮತ್ತೆ ಆ ಸಾಗರದಿಂದ ನೀರು ಹೊರಗ್ ಬಂದಾಗ ಅದಕ್ಕೆ ಚೈತನ್ಯ ಇರಲ್ವೋ? ಅಂದ್ರ ಅರ್ಥಾತ್ ನಾವು ಆತ್ಮನನ್ನ ಹೊರತುಪಡಿಸಿ ಈ ದೇಹವೇ ನಾನು ಎಂಬ ಭಾವದಿಂದ ಹೊರಗ್ ಬಂದ್ವಿ ಅಂದ್ರ ಆ ನೀರ್ ಹೆಂಗ ನಿಷ್ಫಲ ಆಗ್ತದೋ ಈ ದೇಹವೇ ನಾನು ಎಂಬ ಭಾವವು ನಿಷ್ಫಲವಾಗಿ ಹೋಗ್ತದ. ಆ ಹನಿ ಹನಿ ಸೇರಿದಾಗ ಹೆಂಗ ಸಾಗರ ಹೆಂಗ ಆಗ್ತದೋ, ಅರ್ಥಾತ್ ನಾವು ಆತ್ಮದೊಳಗ ಕೂಡಿ ಆತ್ಮವೇ ತಾನಂತ ಕರಿಗೊಂಡಾಗ ಅದರೊಳಗೆ ಏಕವಾದಾಗ ಶಿವ ಜೀವರೆಂಬೆರಡಿಲ್ಲ, ಶಿವಮಯವೇ ಈ ಜಗವೆಲ್ಲ. ಜೀವಾತ್ಮ ಶಿವಮಾ ಜೀವಾತ್ಮ ಮತ್ತು ಪರಮಾತ್ಮ ಅನ್ನೋದು ಎರಡಿಲ್ಲ, ಎರಡು ಏಕ ಐತಿ ಅಂದಾಗ ಅದು ಅಖಂಡವಾಗಿ ಉಳಿತೈತೆ. ಮತ್ತೆ ನಾವು ಅದನ್ನ ಬೇರೆ ಬೇರೆ ಐತಿ ಅಂತ ನಾವು ಭಿನ್ನ ಮಾಡಿ ಹೋದಾಗ ಇದು ಆ ಒಂದು ಹನಿ ಹೊರಗ್ ಬಂದಾಗ ಏನ್ ಹೇಳ ಹೆಸರಿಲ್ದಂತ ಕ್ಷಣ ಮಾತ್ರದಾಗ ಹೆಂಗ ಮರೆಯಾಗಿ ಹೋಗ್ತದ ಮಣ್ಣಿನೊಳಗ್ ಸೇರಿ, ಈ ದೇಹವೇ ನಾನು ಅಂದ್ರು ಕೂಡ ಕ್ಷಣ ಮಾತ್ರದೊಳಗೆ ಈ ದೇಹ ಮರೆಯಾಗಿ ಹೋಗ್ತದ. ಆದ್ರಿಂದ ಇಲ್ಲಿ ಯಾವಾಗೂ ಏಕತ್ವ ಭಾವವೇ ಶ್ರೇಷ್ಠ. ಆ ಏಕತ್ವದಿಂದನೇ ಅಖಂಡವಾದ ಚೈತನ್ಯ ಬರ್ತೈತಿ. ಆ ಏಕತ್ವವನ್ನು ಬಿಟ್ಟು ನಾವು ಅನೇಕತ್ವವನ್ನು ಮಾಡ್ತಾವಂದ್ರ ಈ ಒಂದ್ ಹನಿ ನೀರ್ ಹೆಂಗ ಮಾಯಾಗಿ ಹೋಗ್ತದೋ ಹಂಗಿ ನಾವು ಕೂಡ ಈ ಜನನ ಮರಣದ ಚಕ್ರದೊಳಗ ಮಾಯಾಗಿ ಹೋಗ್ತೇವಿ ಅನ್ನೋ ಒಂದು ಉದಾಹರಣೆ ಹೇಳ್ತದ್ರಪ್ಪ. ನೀರಿನ ಬಗ್ಗೆ ವಿಚಾರ ಮಾಡಿದಷ್ಟು ಅದ್ಭುತವಿರುವುದು. ನುಡಿ ಇಪ್ಪತ್ನಾಲ್ಕು ಮೂವತ್ತೊಂದು. ಓ ಭೂಮಿಯ ಮೇಲೆ ನೀರು ಮನೋಹರ ಧ್ವನಿಗೈಯುತ್ತಾ ಓಡುವಾಗ ದಬದಬವೆನ್ನುವ ದೊಡ್ಡ ದೊಡ್ಡ ಪ್ರವಾಹಗಳಾಗುವು, ಅಲ್ಲಲ್ಲಿ ಮೂಡುವವು, ತುಂಬಿಕೊಂಡಿವೆ. ವಿಸ್ತೀರ್ಣ ಕೆರೆಗಳು ಹೊರಸೂಸುತ್ತವೆ. ಕಾಲುವೆ ಕಾವಲಿಗಳ ಚಬ್ ತಬ್ ಚಬ್ ತಬ್ ಎಂಬ ಸಪ್ಪಳ ಮಾಡುತ್ತಿವೆ. ಒಂದು ಗುಪ್ತ ಗಂಗೆ ಹರಿಯುತ್ತಿದ್ದು ನೀರು ಕೆಳಗೆ ಸಮೀಪವೇ ಇರುವುದು. ಭೂಮಿಯ ಹೊಟ್ಟೆಯಲ್ಲಿ ಝರಿಗಳು ಕಳಕಳ ದನಿಗೈಯುತ್ತಾ ಹರಿಯುವವು.
ಭೂಮಿದ ಹೆಂಗ ಭೂಮಿ ಮೇಲೆ ನೀರ್ ಹೆಂಗೆಂಗೆಲ್ಲ ಹರಿತೈತಿ ಅಂದ್ರ ಕೆಲವು ನೋಡಕ್ ಮನೋಹರಕರವಾಗಿರ್ತವು, ಸುಂದರವಾಗಿರ್ತವು, ಅವೇ ಅನೇಕ ಕಾರಂಜಿಯನ್ನ ಸೃಷ್ಟಿ ಮಾಡಿದವು ಅನ್ನೋ ರೀತಿ ಇರ್ತವು, ಅವೇ ಸಂಗೀತವನ್ನ ಹೊರಸೂಸ್ತವ ಅನ್ನೋ ರೀತಿಯಾಗಿ ಶಬ್ದಗಳನ್ನ ಮಾಡ್ಕೊಂತ ಹೋಗ್ತವು. ಮತ್ತೆ ಗುಪ್ತ ಗಂಗೆಯಾಗಿ ಇಲ್ಲಿ ಮ್ಯಾಲೆ ಅಷ್ಟ ನದಿಗಳು ಹರಿತಾವಂತಲ್ಲ, ಆಳದೊಳಗು ಭೂಮಿ ಆಳದೊಳಗ ಅನೇಕ ಸೆಳವು, ನೀರಿನ ಸೆಳವುಗಳು ಒಳ ಹರಿವು ಹರಿತಾವು. ಈ ಏನ್ ನಾವು ಬೋರ್ ಪಾಯಿಂಟ್ ಮಾಡಿಸ್ತೇವಿ, ಅದನ್ನ ಪಾಯಿಂಟ್ ಮಾಡ್ತೇವಿ. ಜಿಯಾಲಜಿಸ್ಟ್ ಏನ್ ಹೇಳ್ತಾರಂದ್ರ ಬೋರ್ ಪಾಯಿಂಟ್ ಮಾಡಾರ ಆ ನೀರಿನ ಒಳ ಸೆಳವನ್ನ ತಿಳಿದು ಇಲ್ಲಿ ನೀರ್ ಬೀಳ್ತತ್ ನೋಡಪ್ಪ ಅಂತ ಹೇಳ್ತಾರೆ. ಕೆಲವು ಆಳವಾದ ಭಾಗಗಳೊಳಗ ಮೊದಲೆಲ್ಲ ಈ ಮರಳು ತರಕ್ ನಮ್ ಕಡೆ ಎಲ್ಲ ನಮ್ಮ ಚಿತ್ರದುರ್ಗ ನಮ್ ಭಾಗದಾಗ ನದಿಗಳಿಲ್ಲ. ಇಲ್ಲಿ ಬಳ್ಳಾರಿಯಲ್ಲಿ ನಡೆಯುವ ಒಂದು ದೇವ ಸಮುದ್ರ ಅಂತ ಒಂದು ಊರು ಬರ್ತೈತೆ. ಬಳ್ಳಾರಿ, ಮೊಳಕಾಲ್ಮೂರು, ಚಳ್ಳಕೆರೆ ಈ ಭಾಗದಲ್ಲಿ ಒಂದು. ಅಲ್ಲಿ ಎಷ್ಟು ಅಗಲವಾಗಿ ಹರಿದು ನಿಂತತಂದ್ರ ಒಂದೊಂದು ಅರ್ಧ ಕಿಲೋಮೀಟರ್ನಷ್ಟು ಬರೇ ನೀರ್ ಹರಿದು ಹರಿದು ಬರೇ ಮರಳ ಐತಿ. ಆ ಮರಳ ಐತಿ ಎಷ್ಟು ಪದರ ಪದರಗಳೈತಂದ್ರ ಎಷ್ಟೋ ಸಾವಿರಾರು ವರ್ಷಗಳ ಕಾಲ ಇದು ಹರಿದತೇನ ಅನ್ಬೇಕು. ಒಂದು ನೂರು ಅಡಿ ಆಳವಾಗಿ ತೆಗೆದ್ರು ಕೂಡ ಆ ನೀರಿನ ಪದರ ಸಿಗ್ತತಿ. ಆದ್ರ ಮಳಲು ಮಣ್ಣು ಹರಿದ್ರ ಪದರ ಸಿಗ್ತತಿ, ಆದ್ರ ಅದ್ರ ಕೆಳಗ್ ನೀರಿನ ಅಂಶನ ಐತಿ. ಅಂದ್ರ ಅದು ಈ ರೀತಿಯಾಗಿ ಗುಪ್ತಗಾಮಿನಿಯಾಗಿ ಭೂಮಿಯ ಒಳಗೂ ಹರಿತೈತಿ ಮತ್ ಮೇಲಿನೂ ಹರಿತೈತಿ. ಅಷ್ಟೇ ಅಲ್ಲದೆ ಭೂಮಿಯಲ್ಲಿ ಆಳದಲ್ಲಿ ಯಾರು ಎಂದು ನೋಡದ ಕೇಳದ ಮಡುವು ತುಂಬಿದೆ. ಭೂಮಿ ಒಳಗೆ ಎಷ್ಟು ನೀರೈತಂದ್ರ ಯಾರು ಎಂದು ಕಂಡು ಕೇಳರಿಯದಷ್ಟು ಅದ್ರೊಳಗ ನೀರೈತಿ. ಈ ಭೂಮಿನ ನೀರೇ ಹೊತ್ಕೊಂಡ್ ನಿಂತತೇನೋ ಅನ್ನುವಷ್ಟು ಅದರಲ್ಲಿ ನೀರಿನ ಅಂಶ ಇದೆ. ಮತ್ತು ಮೇಲಿನ ಸಿಡಿಲಿನಿಂದ ಅಲ್ಲಲ್ಲಿ ಜರಿಗಳಾಗಿ ಒಟ್ಟಿಗೇನು ಪೃಥ್ವಿಯ ಕೆಳಭಾಗದಲ್ಲೂ ನೀರು ತುಂಬಿದೆ, ಪೃಥ್ವಿಯ ಅಂತರ್ಭಾಗದಲ್ಲೂ ನೀರು ಆಡುವುದು ಮತ್ತು ಮೇಲೆಯೂ ಸಾಕಾಗುವಷ್ಟು ಪ್ರಕಟವಿದೆ. ನೀರನ್ನೋದು ಭೂಮಿ ಒಳಗೂ ಐತಿ, ಮೇಲಿನ ಐತಿ. ಮತ್ತೆ ಸಾಗರಗಳು ಎಷ್ಟು ತುಂಬಿ ಅದಾವಂದ್ರ ಈ ಭೂಮಿಯ ಮುಕ್ಕಾಲು ಭಾಗ ಆ ನೀರೇ ತುಂಬೈತಿ. ಆ ನೀರೇ ಇವತ್ತೆಲ್ಲ ಆಕಾಶಕ್ಕೆ ಆವಿಯಾಗಿ ಆಗಿ ಹೋಗಿ ಮಳೆಗರಿತೈತಿ. ಇದನ್ನ ಜಲಚಕ್ರ ಅಂತ ಹೇಳ್ತಾರ. ಭೂಮಿಗೆ ನೀರು ಬೀಳ್ತತಿ, ಸಾಗರಗಳ ನದಿಗಳು ಕೆರೆಗಳಲ್ಲಿ ಸಂಗ್ರಹಣೆ ಆಗ್ತದ. ಅದು ಭೂಮಿ ಒಳಗ್ ಹೋಗುವಷ್ಟು ಭೂಮಿ ಒಳಗ್ ಹೋಗ್ತದ, ಉಳಿದಿದ್ದು ಮತ್ತೆ ಆವಿಯಾಗಿ ಮೋಡಗಳನ್ನ ಸೇರ್ತತಿ. ಮೋಡಗಳಾದಾಗ ಮತ್ತೆ ಅಲ್ಲಿ ಒಂದು ಕ್ರಿಯೆಯಿಂದ ಮತ್ತೆ ಭೂಮಿಗೆ ಬೀಳ್ತತಿ. ಇದನ್ನ ಜಲಚಕ್ರ ಅಂತ ಹೇಳ್ತಾರ. ಒಂದೇ ಗಂಗಾ ನದಿಯು ಸ್ವರ್ಗ, ಮೃತ್ಯು, ಪಾತಾಳಗಳಲ್ಲಿ ಮೂರು ಪ್ರವಾಹವಾಗಿದೆ. ಮೇಲೆ ಮುಗಿಲಲ್ಲಿಯೂ ಮೋಡ ಮಳೆಗರೆಯುವುದು. ಈ ಒಂದೇ ಗಂಗಾ ನದಿ ಅನ್ನೋದು ಇದು ಎಲ್ಲಾ ತಗ ಅದ ಐತಿ, ಭೂಮಿ ಒಳಗೂ ಅದ ಐತಿ, ಭೂಮಿ ಮ್ಯಾಲಿನೂ ಅದ ಐತಿ, ಮತ್ತ ಆಕಾಶದೊಳಗೂ ಕೂಡ ಅದೇ ನೀರ ಐತಿ.
ಪೃಥ್ವಿಯ ಆದಿ ನೀರು, ನೀರಿನ ಆದಿ ಅಗ್ನಿಯು, ಅಗ್ನಿಯ ಆದಿ ಸರ್ವಶ್ರೇಷ್ಠ ವಾಯುವು, ವಾಯುಗಿಂತಲೂ ದೊಡ್ಡವನು ಮಹಾ ಅದ್ಭುತ ನೆನೆಸಿದ ಪರಮೇಶ್ವರನು ಮತ್ತು ಅವನಿಗಿಂತಲೂ ಪರಾತ್ಪರ ಪರಬ್ರಹ್ಮ ಹೆಚ್ಚಿನದಾಗಿದೆ. ಇಲ್ಲಿ ಈ ಭೂತಗಳು ಒಂದನ್ನು ಒಂದಕ್ಕಿಂತ ಹೆಚ್ಚದವು ಅನ್ನೋ ವಿಚಾರವನ್ನು ಹೇಳ್ಕೊಂಡು ಹೋಗ್ತದ. ಇಲ್ಲಿ ಭೂಮಿಗಿಂತ ದೊಡ್ಡದ ಯಾವ್ದಪ್ಪ ಅಂದ್ರ ನೀರಾಗ್ತದ, ನೀರಿಗಿಂತ ದೊಡ್ಡದ ಯಾವ್ದಪ್ಪ ಅಂದ್ರ ಅಗ್ನಿ ಆಗ್ತದ, ಅಗ್ನಿಗಿಂತ ದೊಡ್ಡದ ಯಾವ್ದಂದ್ರ ವಾಯು ಆಗ್ತದ, ವಾಯುಗಿಂತ ದೊಡ್ಡದ ಯಾವ್ದಂದ್ರ ಆಕಾಶ ಆಗ್ತದ, ಆಕಾಶಕ್ಕಿಂತ ದೊಡ್ಡದ ಯಾವ್ದಂದ್ರ ಆ ಪರಮೇಶ್ವರನಿದಾನ ಮತ್ತು ಅವನಿಗಿಂತಲೂ ಪರಾತ್ಪರ ಪರಬ್ರಹ್ಮ ಹೆಚ್ಚಿನದಾಗಿದೆ. ಆ ಪರಾತ್ಪರ ಪರಬ್ರಹ್ಮ ಯಾವ್ದಪ್ಪ ಅಂದ್ರ ಇಲ್ಲಿ ಪರಮೇಶ್ವರನ್ನು ದಾಟಿದ ಮೇಲೆ ಮತ್ತೆ ಆ ಪರಾತ್ಪರ ಪರಬ್ರಹ್ಮ ಅಂದ್ರ ಅದೇ ಆತ್ಮ ಸ್ವರೂಪವಾಗಿದೆ, ಅದೇ ನಿರಾಕಾರ ಚೈತನ್ಯವಾಗಿದೆ. ಆ ನಿರಾಕಾರ ಚೈತನ್ಯದಿಂದ ಈ ಐದು ಭೂತಗಳು ಕೂಡ ತಮ್ಮ ಎಲ್ಲೆಯನ್ನ ಮೀರದೆ ತಮ್ಮ ಇತಿಮಿತಿಯೊಳಗ ಸರ್ವವು ಕೂಡ ಜಗತ್ತಿನ ಸಮತೋಲನವನ್ನ ಇವು ಐದು ಕಾಪಾಡ್ತದವು. ಇವು ಐದು ಸಮತೋಲನ ಇರೋದ್ರಿಂದನ ಈ ಬ್ರಹ್ಮಾಂಡ ಉಳಿತದ. ಮತ್ ಈ ಪಿಂಡಾಂಡದೊಳಗೂ ಕೂಡ ಈ ಐದು ಸಮತೋಲನ ಇರ್ತಾವ. ಇದ್ರೊಳಗ ಒಂದ್ ಹೆಚ್ಚಾತಂದ್ರು ಇಲ್ಲಿ ಅಸಮತೋಲನ ಆಗ್ತದ. ಈ ದೇಹದೊಳಗ ಗಾಳಿ ಹೆಚ್ಚಾತಂದ್ರ ಏ ಗ್ಯಾಸ್ಟ್ರಿಕ್ ಅಪ್ಪ ಗ್ಯಾಸ್ ಅಂತ, ಅಗ್ನಿ ಹೆಚ್ಚಾತಂದ್ರ ಏ ಭಾರಿ ಜ್ವರಪ್ಪ ಭಾರಿ ಹೀಟ್ ಅಂತಾನೆ. ಅದ ಒಂದಿಟ್ಟು ಕಡಿಮೆ ಆತಂದ್ರ ಏ ಯಾಕ ಲೋ ಬಿ ಪಿ ಆಗತ್ತಿ ಅಂತಾನೆ. ನೀರಿನ ಅಂಶ ಕಡಿಮೆ ಆದ್ರ ಯಾಕ ಮನುಷ್ಯ ಒಣಗಿ ಬಿಟ್ಟಾನಪ್ಪ, ಏನಿಲ್ಲ ಒಂದಿಟ್ ನಿನ್ ದೇಹದಾಗ ಆರೋಗ್ಯ ಏರ ಪೇರಾಗ್ತದ, ನೀರ್ ಕುಡಿ ಅಂತ ಹೇಳ್ತೇವೆ. ಹಿಂಗ್ ಎಲ್ಲದರೊಳಗೂ ಕೂಡ ಈ ಐದು ಭೂತಗಳು ಸಮತೋಲನವಾಗಿ ಅದಾವು. ಇವು ಇವುಗಳ ಸಮತೋಲನವೇ ಆರೋಗ್ಯ. ಈ ಭೂಮಿ ಮೇಲಾದ್ರೂ ಕೂಡ ಅತಿಯಾದ ಮಳೆ ಬಂದ್ರುನು ಅನಾವೃಷ್ಟಿ, ಅತಿಯಾದ ಗಾಳಿ ಬೀಸಿದ್ರು ಅನಾವೃಷ್ಟಿ, ಅತಿಯಾದ ಸೂರ್ಯನ ತಾಪ ಹೆಚ್ಚಾದ್ರೂ ಕೂಡ ಅನಾವೃಷ್ಟಿ ಆಗ್ತದ. ಇವೆಲ್ಲವೂ ಯಾರಿಗ ಅಂಜಿ ನಡೀತದವಂದ್ರ ಇಲ್ಲೇನ್ ನಾವು ಕೊನೆಗೆ ಹೇಳ್ತಾವಲ್ಲ ಪರಾತ್ಪರ ಪರಬ್ರಹ್ಮ ಹೆಚ್ಚಿನದಾಗಿದೆ ಅಂತ ಹೇಳ್ತಾವಲ್ಲ, ಆ ಪರಾತ್ಪರ ಅಂದ್ರ ಆ ಪರಮೇಶ್ವರನಿಗಿಂತ ಮಿಗಿಲಾಗಿರ್ತಕ್ಕಂಥದ್ದು, ಎಲ್ಲರಿಗೂ ಆಧಾರವಾಗಿರ್ತಕ್ಕಂಥದ್ದು ಅದೇ ಪರಪರ ಬ್ರಹ್ಮವಾಗಿದೆ. ಆ ಪರಾತ್ಪರ ಬ್ರಹ್ಮವೇ ತಾನೆಂದು ತಿಳಿಯುವುದೇ ನಿಶ್ಚಯ ಜ್ಞಾನ. ಇವೆಲ್ಲವೂ ಯಾರಿಗ ಅಂಜಿ ನಡೀತಾವಂದ್ರ ಆ ಗುರುವಿಗೆ ಅಂಜಿ ನಡೀತಾವ, ಗುರುವಾಜ್ಞೆಗೆ ಅಂಜಿ ನಡೀತಾವ. ಮತ್ತೆ ಗುರು ಅಂದ್ರೆ ಯಾರಪ್ಪ ಅಂದ್ರ ನಮ್ಮ ಒಳಗಿರ್ತಕ್ಕಂಥ ಚೈತನ್ಯವೇ ಗುರು ಆಗ್ತದ. ಅದಕ್ಕಂಜಿದ ಲೋಕದೊಳಗೆ ಎಲ್ಲದೂ ನಡೀತದ. ಇಲ್ಲಿ ನಮ್ಮ ಭಾಗದಾಗ ಈ ಒಂದು ನೂರು ವರ್ಷಗಳ ಹಿಂದಿನ ಹಳಬ್ರು ಹೇಳ್ತಿದ್ರು, ಮೂರ್ ಜಾವದ ಸ್ವಾಮಿಗಳು ಅಂತಿದ್ರಂತ. ಮೂರ್ ಜಾವ ಸ್ವಾಮಿಗಳು ಒಂದ್ಸಲ ಅವ್ರ ಗುರುವನ್ ಕಾಣಕಂತ ಹೋಗಿದ್ರಂತ.
ಆ ಸ್ವಾಮಿಗಳ ತಗ ಆ ಶಿಷ್ಯಂದ್ರ ಆ ಮೂರ್ಜಾವ ಸ್ವಾಮಿಗಳನ್ನ ಕಾಣಕಂತ ಹೋದಾಗ, ಇಲ್ಲಪ್ಪ ಎತ್ತು ಎಲ್ಲ ಮನೆ ಹೊರಗಾದವು, ಒತ್ತು ಮುಣಗಕ್ ಬಂತು, ಅವ್ ಎತ್ತು ಹೊರಗ್ ಕಟ್ಟಿಲ್ಲ ಅಂದ್ರ ನಮ್ಮಪ್ಪ ನಮ್ಮ ಅಣ್ಣಾರ್ ಹಿಡ್ಕಂದ್ ಹೊಡೆದ್ ಬಿಡ್ತಾರ ನಮ್ನ, ನಾನ್ ಇನ್ನ ಮೇವ್ ತಂದಿಲ್ಲ ಏನಿಲ್ಲ ಅಂತ ಹೇಳಿದ್ರಂತ. ಏ ಆ ಒತ್ತು ಮುಣಗ್ತತಿ ಸೂರ್ಯ ಮುಣಗ್ತತಿ ಅಂತ ನೀನ್ ಹೆದರ್ತೀಯನ? ಆ ಸೂರ್ಯನನ್ನ ನಿಲ್ಲಿಸ್ತತಗ ಮೂರ್ ಜಾವ. ನೀನ್ ಇಲ್ಲಿ ಸತ್ಸಂಗ ಕಾರ್ಯವನ್ನ ಮುಗಿಸ್ಕೊಂಡ್ ನೀನ್ ಹೋಗಿ ನೀನ್ ಕಾರ್ಯ ಮಾಡೋವರೆಗೆ ಇದು ಸೂರ್ಯ ಅಲ್ಲೇ ನಿಲ್ಲ ಅಂತ ಹೇಳಿದ್ರೆ ನಿಲ್ತಂತಗ. ಅವನ್ ಯಾರದಿಂದ ಒಳಗದನ? ಎಲ್ಲರ ಶರಣರ ಅದಿಂದೊಳಗದನ, ಅಂದ್ರ ಅರ್ಥಾತ್ ಆತ್ಮದ ಅದಿಂದೊಳಗದನ ಅಂತ ಹೇಳಿ ಅದನ್ನ ನಿಂದ ಹೇಳ್ತಿದ್ರು ಮೂರ್ ಜಾವ ಸ್ವಾಮಿಗಳು ಅಂತ. ಅಂದ್ರ ನಾವೆಲ್ಲದಕ್ಕಿಂತ ಮಿಗಿಲಾದದ್ದು ಯಾವ್ದೈತಂದ್ರ ತಮ್ಮೊಳಗಿನ ಚೈತನ್ಯವೇ ಐತಿ ಅಂತ ಹೇಳ್ತದಾರಪ್ಪಾಜಿ. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಇತಿ ದಾಸಬೋಧೆ ಗುರು ಶಿಷ್ಯ ಸಂವಾದ ಷಡೋಶ ದಶಕೆ ಆಪ್ತ ಸ್ತವನ ನಿರೂಪಣಾ ನಾಮ ಚತುರ್ದಶ ಅಧ್ಯಾಯ ಇಲ್ಲಿಗೆ ಮುಕ್ತಾಯ ಆಯ್ತ್ರಪ್ಪಾಜಿ. ಎಲ್ಲರಿಗೂ ಶರಣು ಶರಣಾರ್ಥಿ.